ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಇಂದು ನಾನು ಜೀವವಿಜ್ಞಾನದಲ್ಲಿ ಬಳಸುವ ದ್ವಿಪದ ನಾಮಕರಣದ ಬಗ್ಗೆ ಮಾತನಾಡಲಿದ್ದೇನೆ. ನಾಮಕರಣವು ಬಹಳ ಮುಖ್ಯವಾದ ಪ್ರಕ್ರಿಯೆ. ಇದು ಜೀವಿಗಳಿಗೆ ವೈಜ್ಞಾನಿಕ ಹೆಸರುಗಳನ್ನು ನೀಡುವ ಒಂದು ನಿರ್ದಿಷ್ಟ ವ್ಯವಸ್ಥೆ. ಈ ಪ್ರಸ್ತುತಿಯಲ್ಲಿ ನಾನು ಸಸ್ಯಗಳಿಗೆ ಸಂಬಂಧಪಟ್ಟಂತೆ ದ್ವಿಪದ ನಾಮಕರಣದ ಅರ್ಥ, ನಿಯಮಗಳು, ಅನುಕೂಲಗಳು ಇತ್ಯಾದಿಗಳ ಬಗ್ಗೆ ಚರ್ಚಿಸಲು ಇಚ್ಛಿಸುತ್ತೇನೆ. ಸಸ್ಯ ನಾಮಕರಣವು ಕೇವಲ ಹೆಸರು ಕೊಡುವ ಪ್ರಕ್ರಿಯೆ ಅಲ್ಲ. ಇದು ಸಸ್ಯಗಳ ಬಗ್ಗೆ ಜಗತ್ತಿನಾದ್ಯಂತ ನಿಖರ ಮತ್ತು ಪರಿಣಾಮಕಾರಿ ಸಂವಹನಕ್ಕೆ ಅಡಿಪಾಯವಾಗಿದೆ. ಒಂದೇ ಸಸ್ಯಕ್ಕೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಸಾಮಾನ್ಯ ಹೆಸರುಗಳು ಇರಬಹುದು. ಉದಾಹರಣೆಗೆ, ಒಂದು ಗಿಡವನ್ನು ಕನ್ನಡದಲ್ಲಿ ದಾಸವಾಳ ಎಂದು ಕರೆದರೆ ಬೇರೆ ಭಾಷೆಯಲ್ಲಿ ಬೇರೆಯೇ ಹೆಸರಿರಬಹುದು. ಇದರಿಂದ ಗೊಂದಲ ಉಂಟಾಗುತ್ತದೆ. ಅದೇ ರೀತಿ ಒಂದೇ ಸಾಮಾನ್ಯ ಹೆಸರನ್ನು ಬೇರೆ ಬೇರೆ ಸಸ್ಯಗಳಿಗೆ ಬಳಸಬಹುದು. ಈ ಗೊಂದಲವನ್ನು ತಪ್ಪಿಸಲು ವೈಜ್ಞಾನಿಕ ಹೆಸರುಗಳು ಅತ್ಯಗತ್ಯ. ವೈಜ್ಞಾನಿಕ ಹೆಸರುಗಳು ಜಗತ್ತಿನಾದ್ಯಂತ ಒಂದೇ ಆಗಿರುತ್ತವೆ. ಇದರಿಂದ ವಿಜ್ಞಾನಿಗಳು, ಸಂಶೋಧಕರು, ಸಸ್ಯಶಾಸ್ತ್ರಜ್ಞರು ಸಸ್ಯಗಳ ಬಗ್ಗೆ ಯಾವುದೇ ಗೊಂದಲವಿಲ್ಲದೆ ಸಂವಹನ ನಡೆಸಬಹುದು. ಸಸ್ಯಗಳ ಬಗ್ಗೆ ವೈಜ್ಞಾನಿಕ ಲೇಖನಗಳು, ಸಂಶೋಧನಾ ವರದಿಗಳು, ಡೇಟಾಬೇಸ್ಗಳು ಮತ್ತು ಇತರೆ ವೈಜ್ಞಾನಿಕ ಸಂಪನ್ಮೂಲಗಳಲ್ಲಿ ವೈಜ್ಞಾನಿಕ ಹೆಸರುಗಳನ್ನು ಬಳಸಲಾಗುತ್ತದೆ. ಇದು ಮಾಹಿತಿಯ ನಿಖರ ಮತ್ತು ಪರಿಣಾಮಕಾರಿ ವಿನಿಮಯವನ್ನು ಖಚಿತಪಡಿಸುತ್ತದೆ. ಸಸ್ಯಗಳ ವರ್ಗೀಕರಣ, ವಿಕಾಸ, ತಳಿಶಾಸ್ತ್ರ, ಪರಿಸರ ವಿಜ್ಞಾನ ಮತ್ತು ಇತರೆ ವೈಜ್ಞಾನಿಕ ಅಧ್ಯಯನಗಳಿಗೆ ವೈಜ್ಞಾನಿಕ ಹೆಸರುಗಳು ಅತ್ಯಗತ್ಯ. ವೈಜ್ಞಾನಿಕ ಹೆಸರುಗಳು ಸಸ್ಯಗಳ ನಡುವಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳನ್ನು ವ್ಯವಸ್ಥಿತವಾಗಿ ಅಧ್ಯಯನ ಮಾಡಲು ಸಹಾಯ ಮಾಡುತ್ತದೆ. ಅಳಿವಿನಂಚಿನಲ್ಲಿರುವ ಸಸ್ಯಗಳನ್ನು ಗುರುತಿಸಲು ಮತ್ತು ಅವುಗಳನ್ನು ಸಂರಕ್ಷಿಸಲು ವೈಜ್ಞಾನಿಕ ಹೆಸರುಗಳು ಸಹಾಯ ಮಾಡುತ್ತವೆ. ಅದೇ ರೀತಿ ಅಕ್ರಮ ಸಸ್ಯ ವ್ಯಾಪಾರವನ್ನು ತಡೆಯಲು ಮತ್ತು ಸಸ್ಯ ಸಂಪನ್ಮೂಲಗಳನ್ನು ರಕ್ಷಿಸಲು ವೈಜ್ಞಾನಿಕ ಹೆಸರುಗಳು ಅತ್ಯಗತ್ಯ. ಜೀವಿಗಳಿಗೆ ಸಾಮಾನ್ಯ ಹೆಸರುಗಳನ್ನು ಬಳಸುವುದು ಸಹಜ ಮತ್ತು ಸುಲಭ. ಆದರೆ ಅವುಗಳು ಕೆಲವು ಸಮಸ್ಯೆಗಳನ್ನು ಹೊಂದಿವೆ. ಒಂದು ಜೀವಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲ್ಪಡಬಹುದು. ಉದಾಹರಣೆಗೆ, ನಮ್ಮ ರಾಜ್ಯದಲ್ಲಿ ಮಾವಿನ ಹಣ್ಣು ಎಂದು ಕರೆಯುವ ಹಣ್ಣನ್ನು ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಮಾವಿನ ಹಣ್ಣಿನ ವಿವಿಧ ಭಾರತೀಯ ಭಾಷೆಯಲ್ಲಿನ ಸಾಮಾನ್ಯ ಹೆಸರುಗಳ ಬಗ್ಗೆ ಒಮ್ಮೆ ಗಮನ ನೀಡಿ. ಕನ್ನಡದಲ್ಲಿ ಮಾವಿನ ಹಣ್ಣು, ಹಿಂದಿಯಲ್ಲಿ ಮಾವು, ಬಂಗಾಳಿಯಲ್ಲಿ ಆಮ್, ತೆಲುಗು ಮಾಮಿಡಿ ಪಂಡು, ತಮಿಳು ಮಂಬಾಲಂ, ಮಲಯಾಳಂನಲ್ಲಿ ಮಂಗ, ಮರಾಠಿಯಲ್ಲಿ ಅಂಬ, ಗುಜರಾತಿಯಲ್ಲಿ ಕೇರಿ, ಪಂಜಾಬಿಯಲ್ಲಿ ಆಮ್ ಇತ್ಯಾದಿ.
ಈ ಹೆಸರುಗಳು ವಿವಿಧ ಪ್ರದೇಶಗಳಲ್ಲಿ ಮತ್ತು ಭಾಷೆಗಳಲ್ಲಿ ಮಾವಿನ ಹಣ್ಣನ್ನು ಉಲ್ಲೇಖಿಸಲು ಬಳಸಲಾಗುತ್ತದೆ. ಆದಾಗ್ಯೂ, ವೈಜ್ಞಾನಿಕ ಮತ್ತು ಸಾರ್ವತ್ರಿಕ ಸಂವಹನಕ್ಕಾಗಿ ಮಾಂಜಿಫೆರಾ ಇಂಡಿಕಾ ಎಂಬ ವೈಜ್ಞಾನಿಕ ಹೆಸರನ್ನು ಬಳಸಲಾಗುತ್ತದೆ. ಇಷ್ಟೇ ಅಲ್ಲದೆ, ಕೆಲವು ಬಾರಿ ಒಂದೇ ಹೆಸರನ್ನು ಬೇರೆ ಬೇರೆ ಜೀವಿಗಳಿಗೆ ಬಳಸಲಾಗುತ್ತದೆ. ಸಾಮಾನ್ಯ ಹೆಸರುಗಳು ಕೆಲವೊಮ್ಮೆ ಜೀವಿಗಳ ಬಗ್ಗೆ ತಪ್ಪು ಮಾಹಿತಿಯನ್ನು ಸಹ ನೀಡಬಹುದು. ವಿಜ್ಞಾನಿಗಳು ಮತ್ತು ಸಂಶೋಧಕರು ಜೀವಿಗಳ ಬಗ್ಗೆ ಅಧ್ಯಯನ ಮಾಡುವಾಗ ಸಾಮಾನ್ಯ ಹೆಸರುಗಳ ಗೊಂದಲವನ್ನು ಉಂಟುಮಾಡಬಹುದು, ಏಕೆಂದರೆ ಅವರು ಜಗತ್ತಿನಾದ್ಯಂತ ಒಂದೇ ಹೆಸರಿನಿಂದ ಕರೆಯಲ್ಪಡುವ ನಿರ್ದಿಷ್ಟ ಜೀವಿಯ ಬಗ್ಗೆ ಮಾಹಿತಿಯನ್ನು ಹುಡುಕಬೇಕಾಗುತ್ತದೆ. ಈ ಕಾರಣಗಳಿಂದಾಗಿ ವೈಜ್ಞಾನಿಕ ಅಧ್ಯಯನಗಳಲ್ಲಿ ಮತ್ತು ಜೀವಿಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳುವಾಗ ವೈಜ್ಞಾನಿಕ ಹೆಸರುಗಳನ್ನು ಬಳಸುವುದು ಮುಖ್ಯ. ವೈಜ್ಞಾನಿಕ ಹೆಸರುಗಳು ಜಗತ್ತಿನಾದ್ಯಂತ ಒಂದೇ ಆಗಿರುತ್ತದೆ ಮತ್ತು ಅವು ಜೀವಿಗಳ ಬಗ್ಗೆ ಯಾವುದೇ ಗೊಂದಲವನ್ನು ಉಂಟುಮಾಡುವುದಿಲ್ಲ. Carl Linnaeus ಎಂಬ ಸ್ವೀಡಿಷ್ ಸಸ್ಯಶಾಸ್ತ್ರಜ್ಞ, ಪ್ರಾಣಿಶಾಸ್ತ್ರಜ್ಞ ಮತ್ತು ವೈದ್ಯ. ಅವರ ಕೊಡುಗೆಗಳು ಜೀವಶಾಸ್ತ್ರದ ಅಧ್ಯಯನಕ್ಕೆ ಬಹಳ ಮುಖ್ಯವಾಗಿವೆ. ಅವರ ದ್ವಿಪದ ನಾಮಕರಣ ಮತ್ತು ವರ್ಗೀಕರಣ ವ್ಯವಸ್ಥೆಯನ್ನು ಇಂದಿಗೂ ಬಳಸಲಾಗುತ್ತದೆ. ಅವರನ್ನು ಆಧುನಿಕ ವರ್ಗೀಕರಣಶಾಸ್ತ್ರದ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ. ಲಿನ್ನೇಯಸ್ ಅವರು ಅನೇಕ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಅಧ್ಯಯನ ಮಾಡಿ ಅವುಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ದಾಖಲಿಸಿದ್ದಾರೆ. ಲಿನ್ನೇಯಸ್ ಅವರು ಜೀವಿಗಳಿಗೆ ವೈಜ್ಞಾನಿಕ ಹೆಸರುಗಳನ್ನು ನೀಡುವ ದ್ವಿಪದ ನಾಮಕರಣ ಪದ್ಧತಿಯನ್ನು ಅಭಿವೃದ್ಧಿಪಡಿಸಿದರು. ಈ ವ್ಯವಸ್ಥೆಯಲ್ಲಿ ಪ್ರತಿ ಜೀವಿಗೂ ಎರಡು ಭಾಗಗಳ ಹೆಸರನ್ನು ನೀಡಲಾಗುತ್ತದೆ: ಕುಲದ ಹೆಸರು ಮತ್ತು ಪ್ರಭೇದದ ಹೆಸರು. ಈ ವ್ಯವಸ್ಥೆಯು ಜೀವಿಗಳನ್ನು ಗುರುತಿಸಲು ಮತ್ತು ವರ್ಗೀಕರಿಸಲು ಸಹಾಯ ಮಾಡುತ್ತದೆ. ಸಿಸ್ಟಿಮಾ ನ್ಯಾಚುರೇ ಇದು ಲಿನ್ನೇಯಸ್ ಅವರ ಪ್ರಮುಖ ಗ್ರಂಥ. ಇದರಲ್ಲಿ ಅವರು ತಮ್ಮ ವರ್ಗೀಕರಣ ವ್ಯವಸ್ಥೆಯನ್ನು ವಿವರಿಸಿದ್ದಾರೆ. ಈ ಗ್ರಂಥವು ಜೀವಶಾಸ್ತ್ರ ಅಧ್ಯಯನಕ್ಕೆ ಬಹಳಷ್ಟು ಕೊಡುಗೆ ನೀಡಿದೆ. ಲಿನ್ನೇಯಸ್ ಅವರು ಸಸ್ಯಗಳು ಮತ್ತು ಪ್ರಾಣಿಗಳು ಅವುಗಳ ಗುಣಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸುವ ಒಂದು ಸಮಗ್ರ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅವರ ವ್ಯವಸ್ಥೆಯಲ್ಲಿ ಜೀವಿಗಳನ್ನು 7 ಮುಖ್ಯ ಹಂತಗಳಲ್ಲಿ ವಿಂಗಡಿಸಲಾಗಿದೆ. ರಾಜ್ಯ ಇದು ಅತ್ಯಂತ ವಿಶಾಲವಾದ ವರ್ಗೀಕರಣದ ಹಂತವಾಗಿದೆ. ಎಲ್ಲ ಜೀವಿಗಳನ್ನು ಈ ಹಂತಗಳಲ್ಲಿ ಅವುಗಳ ಮೂಲಭೂತ ಗುಣಲಕ್ಷಣಗಳ ಆಧಾರದ ಮೇಲೆ ವಿಂಗಡಿಸಲಾಗುತ್ತದೆ. ವಿಭಾಗ ರಾಜ್ಯದ ನಂತರ ಈ ಹಂತಗಳಲ್ಲಿ ಜೀವಿಗಳನ್ನು ಅವುಗಳ ನಿರ್ದಿಷ್ಟ ಗುಣಲಕ್ಷಣಗಳ ಆಧಾರದ ಮೇಲೆ ವಿಂಗಡಿಸಲಾಗುತ್ತದೆ. ಪ್ರಾಣಿಗಳಲ್ಲಿ ಫೈಲಮ್ ಮತ್ತು ಸಸ್ಯಗಳಲ್ಲಿ ಡಿವಿಷನ್ ಎಂಬ ಪದಗಳನ್ನು ಬಳಸಲಾಗುತ್ತದೆ. ವರ್ಗ ಅಂದರೆ ಕ್ಲಾಸ್. ಈ ಹಂತದಲ್ಲಿ ಜೀವಿಗಳನ್ನು ಅವುಗಳ ಸಾಮಾನ್ಯ ಗುಣಲಕ್ಷಣಗಳ ಆಧಾರದ ಮೇಲೆ ವಿಂಗಡಿಸಲಾಗುತ್ತದೆ. ಗಣ ಅಂದರೆ ಆರ್ಡರ್. ಈ ಹಂತದಲ್ಲಿ ಜೀವಿಗಳನ್ನು ಅವುಗಳ ನಿರ್ದಿಷ್ಟ ಗುಣಲಕ್ಷಣಗಳ ಆಧಾರದ ಮೇಲೆ ಮತ್ತಷ್ಟು ವಿಂಗಡಿಸಲಾಗುತ್ತದೆ. ಕುಟುಂಬ ಈ ಹಂತದಲ್ಲಿ ಪರಸ್ಪರ ಸಂಬಂಧವಿರುವ ಜೀವಿಗಳನ್ನು ಒಟ್ಟಿಗೆ ಗುಂಪು ಮಾಡಲಾಗುತ್ತದೆ. ಕುಲ ಈ ಹಂತದಲ್ಲಿ ಬಹಳ ಹತ್ತಿರದ ಸಂಬಂಧವಿರುವ ಜೀವಿಗಳನ್ನು ಒಂದು ಗುಂಪಿನಲ್ಲಿ ಇರಿಸಲಾಗುತ್ತದೆ.
ಪ್ರಭೇದ ಇದು ಅತ್ಯಂತ ನಿರ್ದಿಷ್ಟವಾದ ವರ್ಗೀಕರಣದ ಹಂತವಾಗಿದೆ. ಒಂದೇ ರೀತಿಯ ಜೀವಿಗಳು ಈ ಹಂತದಲ್ಲಿ ಬರುತ್ತವೆ ಮತ್ತು ಅವು ಸಂತಾನೋತ್ಪತ್ತಿ ಮಾಡಲು ಸಮರ್ಥವಾಗಿರುತ್ತವೆ. ದ್ವಿಪದ ನಾಮಕರಣವು ಜೀವಶಾಸ್ತ್ರದ ಅಧ್ಯಯನಕ್ಕೆ ಮತ್ತು ಸಂಶೋಧನೆಗೆ ಅನೇಕ ವಿಧಗಳಲ್ಲಿ ಸಹಾಯ ಮಾಡುತ್ತದೆ. ಇದರ ಕೆಲವು ಪ್ರಾಮುಖ್ಯತೆಗಳ ಬಗ್ಗೆ ಚರ್ಚಿಸೋಣ. ದ್ವಿಪದ ನಾಮಕರಣವು ಜಗತ್ತಿನಾದ್ಯಂತ ವಿಜ್ಞಾನಿಗಳು ಮತ್ತು ಸಂಶೋಧಕರು ಒಂದೇ ರೀತಿಯ ಜೀವಿಯನ್ನು ಗುರುತಿಸಲು ಮತ್ತು ಉಲ್ಲೇಖಿಸಲು ಒಂದು ಸಾರ್ವತ್ರಿಕ ಮತ್ತು ಏಕರೂಪ ವ್ಯವಸ್ಥೆಯನ್ನು ಒದಗಿಸುತ್ತದೆ. ಯಾವುದೇ ಭಾಷೆ ಅಥವಾ ಪ್ರದೇಶಗಳಲ್ಲಿ ವೈಜ್ಞಾನಿಕ ಹೆಸರು ಒಂದೇ ಆಗಿರುತ್ತದೆ. ಇದು ಗೊಂದಲವನ್ನು ತಪ್ಪಿಸುತ್ತದೆ ಮತ್ತು ಸಂವಹನವನ್ನು ಸುಗಮಗೊಳಿಸುತ್ತದೆ. ಪ್ರತಿಯೊಂದು ಜೀವಿಯು ವಿಶಿಷ್ಟವಾದ ಹೆಸರನ್ನು ಹೊಂದಿರುತ್ತದೆ. ಇದು ಇವುಗಳ ಇತರ ಜೀವಿಗಳಿಂದ ಪ್ರತ್ಯೇಕಿಸಲು ಸಹಾಯ ಮಾಡುತ್ತದೆ. ಸಾಮಾನ್ಯ ಹೆಸರುಗಳು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರಬಹುದು, ಆದರೆ ವೈಜ್ಞಾನಿಕ ಹೆಸರುಗಳು ಜಾಗತಿಕವಾಗಿ ಒಂದೇ ಆಗಿರುತ್ತದೆ. ಇದು ನಿಖರತೆ ಮತ್ತು ಸ್ಪಷ್ಟತೆಯನ್ನು ಖಚಿತಪಡಿಸುತ್ತದೆ. ದ್ವಿಪದ ನಾಮಕರಣವು ಜೀವಿಗಳನ್ನು ಅವುಗಳ ಸಂಬಂಧ ಮತ್ತು ಗುಣಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸಲು ಸಹಾಯ ಮಾಡುತ್ತದೆ. ಕುಲ ಮತ್ತು ಪ್ರಭೇದಗಳ ಹೆಸರುಗಳು ಜೀವಿಯ ಸ್ಥಾನವನ್ನು ಫೈಲೋಜೆನೆಟಿಕ್ ಟ್ರೀಯಲ್ಲಿ ಸೂಚಿಸುತ್ತದೆ. ಇದು ವಿಕಾಸ ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳಲು ಉಪಯುಕ್ತವಾಗಿದೆ. ವೈಜ್ಞಾನಿಕ ಹೆಸರುಗಳನ್ನು ಬಳಸಿಕೊಂಡು ಜೀವಿಗಳ ಬಗ್ಗೆ ಮಾಹಿತಿಯನ್ನು ಸುಲಭವಾಗಿ ಪಡೆಯಬಹುದು. ವೈಜ್ಞಾನಿಕ ಸಾಹಿತ್ಯ, ಡೇಟಾಬೇಸ್ಗಳು ಮತ್ತು ಇತರೆ ಸಂಪನ್ಮೂಲಗಳಲ್ಲಿ ವೈಜ್ಞಾನಿಕ ಹೆಸರುಗಳನ್ನು ಬಳಸಿಕೊಂಡು ನಿರ್ದಿಷ್ಟ ಜೀವಿಯ ಬಗ್ಗೆ ಮಾಹಿತಿಯನ್ನು ಹುಡುಕಬಹುದು. ಜೀವಿಗಳ ವೈಜ್ಞಾನಿಕ ಹೆಸರುಗಳನ್ನು ತಿಳಿದುಕೊಳ್ಳುವುದು ಅವುಗಳ ಸಂರಕ್ಷಣಾ ಪ್ರಯತ್ನಗಳಿಗೂ ಸಹ ಸಹಾಯ ಮಾಡುತ್ತದೆ. ನಿರ್ದಿಷ್ಟ ಜಾತಿಯನ್ನು ಗುರುತಿಸಲು ಮತ್ತು ಅವುಗಳ ಬಗ್ಗೆ ಅಧ್ಯಯನ ಮಾಡಲು ವೈಜ್ಞಾನಿಕ ಹೆಸರುಗಳು ಅತ್ಯಗತ್ಯ. ದ್ವಿಪದ ನಾಮಕರಣವು ಜೀವಿಗಳ ನಡುವಿನ ಸಂಬಂಧವನ್ನು ತೋರಿಸುತ್ತದೆ. ಇದು ಅವುಗಳ ವಿಕಾಸದ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಹೋಲಿಕೆ ಇರುವ ಕುಲಗಳ ಮತ್ತು ಪ್ರಭೇದಗಳನ್ನು ಹೊಂದಿರುವ ಜೀವಿಗಳು ಸಾಮಾನ್ಯವಾಗಿ ಹತ್ತಿರದ ಸಂಬಂಧವನ್ನು ಹೊಂದಿರುತ್ತವೆ. ದ್ವಿಪದ ನಾಮಕರಣವು ಜಗತ್ತಿನಾದ್ಯಂತವಿರುವ ಎಲ್ಲ ಜೀವಿಗಳನ್ನು ಗುರುತಿಸಲು ಮತ್ತು ಅವುಗಳ ಬಗ್ಗೆ ಮಾಹಿತಿಯನ್ನು ದಾಖಲಿಸಲು ಸಹ ಸಹಾಯ ಮಾಡುತ್ತದೆ. ಈ ಮಾಹಿತಿಯು ಜೈವಿಕ ವೈವಿಧ್ಯತೆಯನ್ನು ಸಂರಕ್ಷಿಸಲು ಮತ್ತು ನಿರ್ವಹಿಸಲು ಉಪಯುಕ್ತವಾಗಿದೆ. ಅಳಿವಿನಂಚಿನಲ್ಲಿರುವ ಜೀವಿಗಳನ್ನು ಗುರುತಿಸಲು ಮತ್ತು ಅವುಗಳ ಸಂರಕ್ಷಣೆಗೆ ಯೋಜನೆಗಳನ್ನು ರೂಪಿಸಲು ಇದು ಸಹಾಯ ಮಾಡುತ್ತದೆ. ದ್ವಿಪದ ನಾಮಕರಣವು ಕೃಷಿಯಲ್ಲಿ ಬೆಳವಣಿಗೆಯನ್ನು ಗುರುತಿಸಲು ಮತ್ತು ಅವುಗಳ ಬಗ್ಗೆ ಮಾಹಿತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದು ಪರಿಸರ ನಿರ್ವಹಣೆಯಲ್ಲಿ ಹಾನಿಕಾರಕ ಕೀಟಗಳು ಮತ್ತು ಕಳೆಗಳನ್ನು ಗುರುತಿಸಲು ಸಹ ಉಪಯುಕ್ತವಾಗಿದೆ. ನಿರ್ದಿಷ್ಟ ಕೀಟ ಅಥವಾ ಕಳೆಗಳ ವೈಜ್ಞಾನಿಕ ಹೆಸರನ್ನು ತಿಳಿದುಕೊಂಡರೆ ಅವುಗಳನ್ನು ನಿಯಂತ್ರಿಸಲು ಸುಲಭವಾಗುತ್ತದೆ.
ದ್ವಿಪದ ನಾಮಕರಣವು ಔಷಧೀಯ ಸಸ್ಯಗಳನ್ನು ಗುರುತಿಸಲು ಮತ್ತು ಅವುಗಳ ಬಗ್ಗೆ ಸಂಶೋಧನೆ ನಡೆಸಲು ಸಹಾಯ ಮಾಡುತ್ತದೆ. ನಿರ್ದಿಷ್ಟ ಸಸ್ಯದ ವೈಜ್ಞಾನಿಕ ಹೆಸರು ತಿಳಿದುಕೊಂಡರೆ ಅದರ ಔಷಧೀಯ ಗುಣಗಳ ಬಗ್ಗೆ ಮಾಹಿತಿಯನ್ನು ಸುಲಭವಾಗಿ ಪಡೆಯಬಹುದು. ಇದು ಅಪರಾಧ ಪ್ರಕರಣಗಳಲ್ಲಿ ಜೀವಿಗಳನ್ನು ಗುರುತಿಸಲು ಮತ್ತು ಸಹಾಯ ಮಾಡುತ್ತದೆ. ನಿರ್ದಿಷ್ಟ ಜೀವಿ ಅಥವಾ ಸಸ್ಯದ ವೈಜ್ಞಾನಿಕ ಹೆಸರನ್ನು ತಿಳಿದುಕೊಂಡರೆ ಅದನ್ನು ಸಾಕ್ಷಿಯಾಗಿ ಬಳಸಬಹುದು. ದ್ವಿಪದ ನಾಮಕರಣವು ಜೀವಶಾಸ್ತ್ರದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಸಹಾಯ ಮಾಡುತ್ತದೆ. ವೈಜ್ಞಾನಿಕ ಹೆಸರುಗಳನ್ನು ಬಳಸುವುದರಿಂದ ಜೀವಿಗಳ ಬಗ್ಗೆ ನಿಖರವಾದ ಮತ್ತು ವಿಶ್ವಾಸಾರ್ಹ ಮಾಹಿತಿಯನ್ನು ಪಡೆಯಬಹುದು. ದ್ವಿಪದ ನಾಮಕರಣ ವ್ಯವಸ್ಥೆಯಲ್ಲಿ ಸಸ್ಯಗಳಿಗೆ ಎರಡು ಪದಗಳ ಹೆಸರುಗಳನ್ನು ನೀಡಲಾಗುತ್ತದೆ. ಇದನ್ನು Carl Linnaeus ಎಂಬ ಸ್ವೀಡಿಷ್ ವಿಜ್ಞಾನಿ 18ನೇ ಶತಮಾನದಲ್ಲಿ ಅಭಿವೃದ್ಧಿಪಡಿಸಿರುತ್ತಾರೆ. ಮೊದಲ ಪದವು ಕುಲದ ಹೆಸರನ್ನು ಸೂಚಿಸುತ್ತದೆ. ಇದು ಸಸ್ಯಗಳ ಒಂದು ಗುಂಪನ್ನು ಪ್ರತಿನಿಧಿಸುತ್ತದೆ. ಎರಡನೇ ಪದವು ಪ್ರಭೇದದ ಹೆಸರು ಅಂದರೆ ಸ್ಪೆಸಿಫಿಕ್ ಎಪಿಥೆಟ್ ಇದನ್ನು ಸೂಚಿಸುತ್ತದೆ. ಇದು ನಿರ್ದಿಷ್ಟ ಸಸ್ಯವನ್ನು ಗುರುತಿಸುತ್ತದೆ. ವೈಜ್ಞಾನಿಕ ಹೆಸರುಗಳನ್ನು ಮುದ್ರಿಸುವಾಗ ಇಟ್ಯಾಲಿಕ್ ಶೈಲಿಯನ್ನು ಬಳಸಲಾಗುತ್ತದೆ ಅಥವಾ ಬರೆಯುವಾಗ ಅಂಡರ್ಲೈನ್ ಮಾಡಲಾಗುತ್ತದೆ. ಇದು ಅವುಗಳನ್ನು ಸಾಮಾನ್ಯ ಪಠ್ಯದಿಂದ ಪ್ರತ್ಯೇಕಿಸುತ್ತದೆ. ಸಸ್ಯಗಳ ಕೆಲವು ಉದಾಹರಣೆಗಳನ್ನು ನೋಡಿ. ಸಾಗುವಾನಿ ಟೆಕ್ಟೋನಾ ಗ್ರ್ಯಾಂಡಿಸ್, ಬಾಳೆಹಣ್ಣು ಮ್ಯೂಸಾ ಪ್ಯಾರಡಿಸಿಕಾ, ಮಾವಿನ ಹಣ್ಣು ಮ್ಯಾಂಜಿಫೆರಾ ಇಂಡಿಕಾ, ಸೂರ್ಯಕಾಂತಿ ಹೀಲಿಯಾಂಥಸ್ ಆನಸ್, ಗೋಧಿ ಟ್ರಿಟಿಕಮ್ ಇಸ್ಟಿವಮ್, ಭತ್ತ ಒರೈಸಾ ಸಟೈವಾ, ರಾಗಿ ಎಲುಸೈನ್ ಕೊರಕಾನ, ತೆಂಗು ಕಾಕಸ್ ನ್ಯೂಸಿಫೆರಾ, ಅರಳಿ ಮರ ಫೈಕಸ್ ರಿಲಿಜಿಯೋಸಾ, ಬೇವು ಅಜಾಡಿರೆಕ್ಟಾ ಇಂಡಿಕಾ, ಪುದೀನ ಮೆಂಥಾ ಸ್ಪೈಕಟಾ, ತುಳಸಿ ಆಸಿಮಮ್ ಟ್ಯೂನಿಫ್ಲೋರಮ್, ತೊಗರಿ ಕೆಜಾನಸ್ ಕೆಜಾನ್, ಕಡಲೆ ಸೈಸರ್ ಅರಿಟಿನಮ್, ಹೆಸರು ವಿಗ್ನಾ ರೇಡಿಯೇಟಾ, ಉದ್ದು ವಿಗ್ನಾ ಮುಂಗೋ, ಈರುಳ್ಳಿ ಅಲಿಯಮ್ ಸೀಪಾ, ಆಲೂಗಡ್ಡೆ ಸೊಲಾನಮ್ ಟ್ಯೂಬರೋಸಮ್, ಬದನೆ ಸೊಲಾನಮ್ ಮೆಲಾಂಜಿನಾ. ಸೊ ಈ ಪಟ್ಟಿ ಕೇವಲ ಉದಾಹರಣೆಯಾಗಿದೆ. ಪ್ರಪಂಚದಲ್ಲಿ ಇನ್ನೂ ಅನೇಕ ಸಸ್ಯಗಳಿದ್ದು ಪ್ರತಿಯೊಂದಕ್ಕೂ ತನ್ನದೇ ಆದ ವೈಜ್ಞಾನಿಕ ಹೆಸರು ಇದೆ. ವೈಜ್ಞಾನಿಕ ಹೆಸರುಗಳು ಜೀವಿಗಳನ್ನು ಗುರುತಿಸಲು ಮತ್ತು ವರ್ಗೀಕರಿಸಲು ಬಳಸುವ ಜಾಗತಿಕ ಮಾನ್ಯವಾದ ಹೆಸರುಗಳಾಗಿವೆ. ವೈಜ್ಞಾನಿಕ ಹೆಸರುಗಳನ್ನು ಪಡೆಯುವ ಕೆಲವು ಮೂಲಗಳನ್ನು ನೋಡೋಣ. ಜೀವಿಯ ವಿಶಿಷ್ಟ ಗುಣಲಕ್ಷಣಗಳನ್ನು ವಿವರಿಸುವ ಹೆಸರುಗಳು, ಜೀವಿಯು ಕಂಡುಬರುವ ಸ್ಥಳಗಳನ್ನು ಸೂಚಿಸುವ ಹೆಸರುಗಳು, ಪ್ರಮುಖ ವಿಜ್ಞಾನಿಗಳು ಅಥವಾ ಸಂಶೋಧಕರನ್ನು ಗೌರವಿಸುವ ಹೆಸರುಗಳು, ಪೌರಾಣಿಕ ಅಥವಾ ಐತಿಹಾಸಿಕ ವ್ಯಕ್ತಿಗಳು ಅಥವಾ ಸ್ಥಳಗಳ ಹೆಸರುಗಳನ್ನು ಹೊಂದಿರುವ ಹೆಸರುಗಳು. ಕೆಲವು ವೈಜ್ಞಾನಿಕ ಹೆಸರುಗಳು ಇತರೆ ಭಾಷೆಗಳಿಂದಲೂ ಪಡೆಯಲ್ಪಡುತ್ತವೆ.
ಉದಾಹರಣೆಗೆ ಸಾಗವಾನಿ ಟೆಕ್ಟೋನಾ ಗ್ರ್ಯಾಂಡಿಸ್ ಎಂಬ ವೈಜ್ಞಾನಿಕ ಹೆಸರು ಎರಡು ಭಾಗಗಳನ್ನು ಒಳಗೊಂಡಿದೆ. ಕುಲದ ಹೆಸರು ಟೆಕ್ಟೋನಾ ಮತ್ತು ಪ್ರಭೇದದ ಹೆಸರು ಗ್ರ್ಯಾಂಡಿಸ್. ಟೆಕ್ಟೋನಾ ಟೆಕ್ಕು ಎಂಬ ತಮಿಳ್ ಭಾಷೆಯ ಪದದಿಂದ ಬಂದಿದ್ದು, ಇದು ಈ ಮರಕ್ಕೆ ಬಳಸುವ ಸಾಮಾನ್ಯ ಹೆಸರಾಗಿದೆ. ಗ್ರ್ಯಾಂಡಿಸ್ ಈ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು ದೊಡ್ಡ ಅಥವಾ ಶ್ರೇಷ್ಠ ಎಂದು ಅರ್ಥೈಸುತ್ತದೆ. ಬಾಳೆಹಣ್ಣು ಅಂದರೆ ಮ್ಯೂಸಾ ಪ್ಯಾರಡೈಸಿಕಾ ಎಂಬ ವೈಜ್ಞಾನಿಕ ಹೆಸರು ಎರಡು ಭಾಗಗಳನ್ನು ಒಳಗೊಂಡಿದೆ. ಕುಲದ ಹೆಸರು ಮ್ಯೂಸಾ ಮತ್ತು ಪ್ರಭೇದದ ಹೆಸರು ಪ್ಯಾರಾಡೈಸಿಕಾ. ಮ್ಯೂಸಾ ಹೆಸರನ್ನು ರೋಮನ್ ಚಕ್ರವರ್ತಿ ಅಗಸ್ಟಿನ್ ವೈದ್ಯರಾಗಿದ್ದ ಆಂಟೋನಿಯಸ್ ಮ್ಯೂಸಾ ಅವರ ಗೌರವಾರ್ಥವಾಗಿ ಇಡಲಾಗಿದೆ. ಪ್ಯಾರಡೈಸಿಕಾ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು ಸ್ವರ್ಗಕ್ಕೆ ಸೇರಿದ ಅಥವಾ ಸ್ವರ್ಗೀಯ ಎಂದು ಅರ್ಥೈಸುತ್ತದೆ. ಬಾಳೆಹಣ್ಣು ರುಚಿಕರವಾದ ಹಣ್ಣಾಗಿದ್ದು ಇದನ್ನು ಬಹುಶಃ ಸ್ವರ್ಗೀಯ ಹಣ್ಣು ಎಂದು ಪರಿಗಣಿಸಲಾಗಿರಬಹುದು, ಆದ್ದರಿಂದ ಈ ಹೆಸರು ಬಂದಿದೆ. ಅದೇ ರೀತಿ ಅರಳಿ ಮರ ಅಂದರೆ ಫೈಕಸ್ ರಿಲಿಜಿಯೋಸಾ. ಇಲ್ಲಿ ಫೈಕಸ್ ಕುಲದ ಹೆಸರು, ಇದು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು ಲ್ಯಾಟಿನ್ನಲ್ಲಿ ಫಿಕಸ್ ಎಂದರೆ ಅಂಜೂರದ ಮರ. ರಿಲಿಜಿಯೋಸಾ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು ಇದರ ಅರ್ಥ ಧಾರ್ಮಿಕ ಅಥವಾ ಪವಿತ್ರ ಎಂದು. ಈ ಮರವನ್ನು ಕೆಲವು ಧರ್ಮಗಳಲ್ಲಿ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ, ಆದ್ದರಿಂದ ಈ ಮರಕ್ಕೆ ರಿಲಿಜಿಯೋಸಾ ಎಂಬ ಹೆಸರು ಬಂದಿದೆ. ಅದೇ ರೀತಿ ಸೂರ್ಯಕಾಂತಿ ಹೀಲಿಯಾಂಥಸ್ ಆನ್ನಸ್. ಹೀಲಿಯಾಂಥಸ್ ಕುಲದ ಹೆಸರು, ಇದು ಗ್ರೀಕ್ ಭಾಷೆಯ ಎರಡು ಪದಗಳಿಂದ ಕೂಡಿದೆ. ಹೀಲಿಯೋಸ್ ಎಂದರೆ ಸೂರ್ಯ, ಆಂಥೋಸ್ ಎಂದರೆ ಹೂವು. ಹೀಗಾಗಿ ಹೀಲಿಯಾಂಥಸ್ ಅಂದರೆ ಸೂರ್ಯನ ಹೂವು. ಸೂರ್ಯಕಾಂತಿ ಹೂವು ಸೂರ್ಯನ ಕಡೆಗೆ ತಿರುಗುವ ಗುಣಲಕ್ಷಣವನ್ನು ಹೊಂದಿರುವುದರಿಂದ ಈ ಹೆಸರು ಬಂದಿದೆ. ಆನಸ್ ಈ ಪದವು ಲ್ಯಾಟಿನ್ ಭಾಷೆಯಿಂದ ಬಂದಿದ್ದು ಇದರ ಅರ್ಥ ವಾರ್ಷಿಕ ಎಂದು. ಸೂರ್ಯಕಾಂತಿ ಗಿಡವು ಒಂದು ವರ್ಷದಲ್ಲಿ ಬೆಳೆದು ಹೂವು ಬಿಟ್ಟು ನಂತರ ಸಾಯುತ್ತದೆ. ಈ ಕಾರಣದಿಂದ ಇದಕ್ಕೆ ಆನಸ್ ಎಂಬ ಹೆಸರು ಬಂದಿದೆ. ಸಸ್ಯ ನಾಮಕರಣದ ಮುಖ್ಯ ನಿಯಮಗಳು, Key rules of plant nomenclature. ಸಸ್ಯಗಳಿಗೆ ವೈಜ್ಞಾನಿಕ ಹೆಸರುಗಳನ್ನು ನೀಡುವಾಗ ಅನುಸರಿಸಬೇಕಾದ ಪ್ರಮುಖ ಮಾರ್ಗಸೂಚಿಗಳಾಗಿವೆ. ಇವುಗಳನ್ನು ಆಲ್ಗೆ, ಶಿಲೀಂಧ್ರಗಳು ಮತ್ತು ಸಸ್ಯಗಳ ಅಂತಾರಾಷ್ಟ್ರೀಯ ನಾಮಕರಣ ಸಂಹಿತೆ ಅಂದರೆ International Code of Nomenclature for Algae, Fungi and Plants ಅಂದರೆ ಸಂಕ್ಷಿಪ್ತವಾಗಿ ICN. ಇದು ಸಸ್ಯಗಳು, ಶಿಲೀಂಧ್ರಗಳು ಮತ್ತು ಪಾಚಿಗಳಿಗೆ ವೈಜ್ಞಾನಿಕ ಹೆಸರುಗಳನ್ನು ನೀಡಲು ಮತ್ತು ನಿಯಂತ್ರಿಸಲು ಬಳಸಲಾಗುವ ನಿಯಮಗಳ ಒಂದು ಗುಂಪು. ಇದನ್ನು ಹಿಂದೆ ಸಸ್ಯಗಳ ಅಂತಾರಾಷ್ಟ್ರೀಯ ನಾಮಕರಣ ಸಂಹಿತೆ ಅಂದರೆ International Code of Botanical Nomenclature, ಸಂಕ್ಷಿಪ್ತವಾಗಿ ICBN ಎಂದು ಕರೆಯಲಾಗುತ್ತಿತ್ತು. ಆದರೆ 2011ರಲ್ಲಿ ಮೆಲ್ಬೋರ್ನ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಸಸ್ಯಶಾಸ್ತ್ರೀಯ ಕಾಂಗ್ರೆಸ್ನಲ್ಲಿ ಇದನ್ನು ಬದಲಿಸಲಾಯಿತು. ICNನ ಮುಖ್ಯ ಉದ್ದೇಶಗಳು: ಸ್ಥಿರತೆ: ಸಸ್ಯಗಳಿಗೆ ಸ್ಥಿರ ಮತ್ತು ಸಾರ್ವತ್ರಿಕ ಹೆಸರುಗಳನ್ನು ಒದಗಿಸುವುದು. ಇದರಿಂದ ಜಗತ್ತಿನಾದ್ಯಂತ ವಿಜ್ಞಾನಿಗಳು ಮತ್ತು ಸಂಶೋಧಕರು ಗೊಂದಲವಿಲ್ಲದೆ ಸಸ್ಯಗಳ ಬಗ್ಗೆ ಸಂವಹನ ನಡೆಸಬಹುದು. ನಿಖರತೆ ಅಂದರೆ ಪ್ರತಿಯೊಂದು ಸಸ್ಯಕ್ಕೂ ಒಂದೇ ಮತ್ತು ಒಂದೇ ಸರಿ ಹೆಸರನ್ನು ಖಚಿತಪಡಿಸುವುದು. ಗೊಂದಲ ನಿವಾರಣೆ ಅಂದರೆ ಒಂದೇ ಸಸ್ಯಕ್ಕೆ ಬೇರೆ ಬೇರೆ ಹೆಸರುಗಳು ಅಥವಾ ಒಂದೇ ಹೆಸರನ್ನು ಬೇರೆ ಬೇರೆ ಸಸ್ಯಗಳಿಗೆ ಬಳಸುವುದು ಮುಂತಾದ ಗೊಂದಲಗಳನ್ನು ತಪ್ಪಿಸುವುದು. ಸಸ್ಯ ನಾಮಕರಣದ ಕೆಲವು ಮುಖ್ಯ ನಿಯಮಗಳು. ದ್ವಿಪದ ನಾಮಕರಣದ ಬಳಕೆ. ಪ್ರತಿಯೊಂದು ಸಸ್ಯದ ಹೆಸರನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಕುಲದ ಹೆಸರು ಅಂದರೆ ಜೀನಸ್ ನೇಮ್ ಮತ್ತು ಪ್ರಭೇದದ ಹೆಸರು ಅಂದರೆ ಸ್ಪೆಸಿಫಿಕ್ ಎಪಿಥೆಟ್. ಕುಲದ ಹೆಸರನ್ನು ಯಾವಾಗಲೂ ದೊಡ್ಡ ಅಕ್ಷರದಿಂದ ಪ್ರಾರಂಭಿಸಬೇಕು. ಪ್ರಭೇದದ ಹೆಸರನ್ನು ಸಣ್ಣ ಅಕ್ಷರದಿಂದ ಪ್ರಾರಂಭಿಸಬೇಕು. ವೈಜ್ಞಾನಿಕ ಹೆಸರುಗಳನ್ನು ಪ್ರಿಂಟ್ ಮಾಡುವಾಗ ಇಟ್ಯಾಲಿಕ್ ಶೈಲಿಯನ್ನು ಬಳಸಬೇಕು ಅಥವಾ ಬರೆಯುವಾಗ ಅಂಡರ್ಲೈನ್ ಮಾಡಬೇಕು. ಆಥರ್ ಸೈಟೇಷನ್ ಅಂದರೆ ಲೇಖಕರ ಉಲ್ಲೇಖ. ವೈಜ್ಞಾನಿಕ ಹೆಸರಿನ ನಂತರ ಆ ಹೆಸರನ್ನು ಮೊದಲು ಪ್ರಕಟಿಸಿದ ವಿಜ್ಞಾನಿಗಳ ಹೆಸರನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಬಹುದು. ಉದಾಹರಣೆಗೆ ಮ್ಯಾಂಜಿಫೆರಾ ಇಂಡಿಕಾ ಎಲ್, ಇಲ್ಲಿ ಎಲ್ ಎಂದರೆ Carl Linnaeus. ಪ್ರಥಮ ಪ್ರಕಟಣೆಯ ನಿಯಮ ಅಂದರೆ ಪ್ರಿನ್ಸಿಪಲ್ ಆಫ್ ಪ್ರಯಾರಿಟಿ. ಒಂದು ಸಸ್ಯಕ್ಕೆ ಎರಡು ಅಥವಾ ಹೆಚ್ಚು ಹೆಸರುಗಳಿದ್ದರೆ ಮೊದಲು ಪ್ರಕಟವಾದ ಹೆಸರನ್ನು ಅಧಿಕೃತವೆಂದು ಪರಿಗಣಿಸಲಾಗುತ್ತದೆ. ಪ್ರತಿಯೊಂದು ಟ್ಯಾಕ್ಸಾನಿಗೆ ಒಂದು ಸರಿ ಹೆಸರು, one correct name for each taxon. ಒಂದು ನಿರ್ದಿಷ್ಟ ಸಸ್ಯಗುಂಪಿಗೆ ಒಂದೇ ಒಂದು ಸರಿ ಹೆಸರು ಇರಬೇಕು. ಟೈಪುಗಳ ಬಳಕೆ. ಪ್ರತಿ ಸಸ್ಯದ ವೈಜ್ಞಾನಿಕ ಹೆಸರನ್ನು ಒಂದು ಟೈಪ್ ಮಾದರಿಯೊಂದಿಗೆ ಜೋಡಿಸಲಾಗುತ್ತದೆ. ಇದು ಆ ಸಸ್ಯದ ಅಧಿಕೃತ ಉಲ್ಲೇಖವಾಗಿದೆ. ವೈಜ್ಞಾನಿಕ ಹೆಸರುಗಳನ್ನು ಸಾಮಾನ್ಯವಾಗಿ ಲ್ಯಾಟಿನ್ ಭಾಷೆಯಲ್ಲಿ ಅಥವಾ ಲ್ಯಾಟಿನ್ ರೂಪದಲ್ಲಿ ನೀಡಲಾಗುತ್ತದೆ. ದ್ವಿಪದ ನಾಮಕರಣವು ಜೀವಿಗಳನ್ನು ಹೆಸರಿಸುವ ಮತ್ತು ವರ್ಗೀಕರಿಸುವ ಒಂದು ಪ್ರಮುಖ ವ್ಯವಸ್ಥೆಯಾಗಿದ್ದರೂ ಇದು ಕೆಲವು ಮಿತಿಗಳನ್ನು ಮತ್ತು ಸವಾಲುಗಳನ್ನು ಹೊಂದಿದೆ. ಜೀವಿಗಳ ಬಗ್ಗೆ ಹೊಸ ಸಂಶೋಧನೆಗಳು ಮತ್ತು ಆವಿಷ್ಕಾರಗಳು ನಡೆಯುತ್ತಿರುವಂತೆ ಅವುಗಳ ವರ್ಗೀಕರಣ ಮತ್ತು ಸಂಬಂಧಗಳು ಬದಲಾಗಬಹುದು. ಹೊಸ ಜೀವಿಗಳು ಪತ್ತೆಯಾದಾಗ ಅಥವಾ ಅಸ್ತಿತ್ವದಲ್ಲಿರುವ ಜೀವಿಗಳ ಬಗ್ಗೆ ಹೊಸ ಮಾಹಿತಿ ಲಭ್ಯವಾದಾಗ ಅವುಗಳ ವೈಜ್ಞಾನಿಕ ಹೆಸರುಗಳನ್ನು ಬದಲಾಯಿಸಬೇಕಾಗಬಹುದು. ಈ ನಿರಂತರ ಬದಲಾವಣೆಯು ಕೆಲವೊಮ್ಮೆ ಗೊಂದಲಕ್ಕೆ ಕಾರಣವಾಗಬಹುದು. ಕೆಲವು ಜೀವಿಗಳ ನಡುವಿನ ಸಂಬಂಧಗಳು ತುಂಬಾ ಸಂಕೀರ್ಣವಾಗಿರಬಹುದು. ಅವುಗಳ ನಿರ್ದಿಷ್ಟ ಕುಲ ಅಥವಾ ಪ್ರಭೇದದಲ್ಲಿ ವರ್ಗೀಕರಿಸುವುದು ಕಷ್ಟಕರ. ವಿವಿಧ ರೀತಿಯ ಜೀವಿಗಳ ನಡುವಿನ ವ್ಯತ್ಯಾಸಗಳನ್ನು ಗುರುತಿಸಲು ಮತ್ತು ಅವುಗಳನ್ನು ವರ್ಗೀಕರಿಸಲು ಕಷ್ಟವಾಗಬಹುದು.
ವೈಜ್ಞಾನಿಕ ಹೆಸರುಗಳು ಲ್ಯಾಟಿನ್ ಭಾಷೆಯಲ್ಲಿರುತ್ತವೆ. ಇದು ಎಲ್ಲರಿಗೂ ತಿಳಿದಿರುವುದಿಲ್ಲ. ಸಾಮಾನ್ಯ ಜನರು ವೈಜ್ಞಾನಿಕ ಹೆಸರುಗಳನ್ನು ಅರ್ಥಮಾಡಿಕೊಳ್ಳಲು ಕಷ್ಟಪಡಬಹುದು. ಕೆಲವು ಜೀವಿಗಳಿಗೆ ವಿವಿಧ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳಿರಬಹುದು. ಈ ಪ್ರಾದೇಶಿಕ ವ್ಯತ್ಯಾಸಗಳು ಗೊಂದಲಕ್ಕೆ ಕಾರಣವಾಗಬಹುದು. ಒಂದು ಪ್ರಭೇದದಲ್ಲಿ ವಿವಿಧ ಉಪಪ್ರಭೇದಗಳು ಮತ್ತು ತಳಿಗಳು ಇರಬಹುದು. ಈ ಉಪಪ್ರಭೇದಗಳು ಮತ್ತು ತಳಿಗಳನ್ನು ಗುರುತಿಸುವುದು ಮತ್ತು ಅವುಗಳಿಗೆ ಪ್ರತ್ಯೇಕ ಹೆಸರುಗಳನ್ನು ನೀಡುವುದು ಕಷ್ಟಕರವಾಗಬಹುದು. ದ್ವಿಪದ ನಾಮಕರಣವು ಕೇವಲ ಜೀವಿಗಳ ಹೆಸರುಗಳನ್ನು ನೀಡುತ್ತದೆ, ಆದರೆ ಅವುಗಳ ವಿಕಾಸದ ಸಂಬಂಧಗಳ ಬಗ್ಗೆ ಮಾಹಿತಿಯನ್ನು ನೀಡುವುದಿಲ್ಲ. ಜೀವಿಗಳ ನಡುವಿನ ಫೈಲೋಜೆನೆಟಿಕ್ ಸಂಬಂಧಗಳನ್ನು ಅರ್ಥಮಾಡಿಕೊಳ್ಳಲು ಹೆಚ್ಚುವರಿ ಅಧ್ಯಯನಗಳು ಮತ್ತು ವಿಶ್ಲೇಷಣೆಗಳು ಬೇಕಾಗುತ್ತವೆ. ಈ ಮಿತಿಗಳು ಮತ್ತು ಸವಾಲುಗಳ ಹೊರತಾಗಿಯೂ ದ್ವಿಪದ ನಾಮಕರಣವು ಜೀವಿಗಳನ್ನು ಗುರುತಿಸಲು ಮತ್ತು ವರ್ಗೀಕರಿಸಲು ಒಂದು ಉಪಯುಕ್ತ ವ್ಯವಸ್ಥೆಯಾಗಿದೆ. ಈ ವ್ಯವಸ್ಥೆಯನ್ನು ಸುಧಾರಿಸಲು ಮತ್ತು ಅದರ ಮಿತಿಗಳನ್ನು ನಿವಾರಿಸಲು ನಿರಂತರ ಪ್ರಯತ್ನಗಳು ನಡೆಯುತ್ತಿವೆ.